ನಮಸ್ಕಾರ ಎಲ್ರಿಗೂ, welcome to Preity's Silks. ಬೆಳಗ್ಗೆ ನೀವೆಲ್ಲ ನೋಡಿದ್ರಿ, ಕ್ರೇಪ್ ಅಪ್ಡೇಟ್ ಆಗಿತ್ತು, ಹೊಸ ಸ್ಟಾಕ್ಸ್ ಏನು ಬಂದಿದೆ ಅಂತ. ಇವತ್ತು ಈ ವಿಡಿಯೋದಲ್ಲಿ ಕಂಚಿ ಸ್ಟಾಕ್ಸ್ ನಾಳೆ ಸಂಡೆಗೆ ಏನು ಬಂದಿದೆ ನೋಡೋಣ ಬನ್ನಿ. ಸೂಪರ್ ಆಗಿರೋ ಸೀರೆಗಳು ಬಂದಿದೆ ನಿಮಗೆ. ಪ್ಯೂರ್ ಹ್ಯಾಂಡ್ಲೂಮ್ಸ್ ಆಗಿರ್ಬೋದು, ಸಾಫ್ಟ್ ಸಿಲ್ಕ್ಸ್ ಆಗಿರ್ಬೋದು, ಪವರ್ಲೂಮ್ಸ್ ಆಗಿರ್ಬೋದು, 5,000ದಿಂದ ಒಂದು 11-12 ಸಾವಿರ ರೂಪಾಯಿವರೆಗೂ ಡಿಫ್ರೆಂಟ್ ಪ್ರೈಸ್ ರೇಂಜ್ ಬಂದಿದೆ. ಸೊ ಒಂದೊಂದೇ ಹಾಗೆ ತೋರಿಸ್ತಾ ಹೋಗ್ತೀನಿ ಗ್ಲಿಮ್ಸಲ್ಲಿ ಏನು ಬಂದಿದೆ ಅಂತ. ಬಟ್ ಈ ಅಪ್ಡೇಟ್ ಶಾಪಿಗೆ ಮಾತ್ರನೇ. ನಾಳೆ ಶಾಪ್ ವಿಸಿಟ್ ಮಾಡಿದ್ರೆ ಇದನ್ನು ಪರ್ಚೇಸ್ ಮಾಡ್ಬೋದು ನೀವು. ಫಸ್ಟ್ ಒನ್ ನನ್ನ ಫೇವ್ರೇಟ್. ಏನು ಸೂಪರ್ ಆಗಿದೆ ಸಾಫ್ಟ್ ಸಿಲ್ಕ್ ನೋಡಿ, ಬ್ಯೂಟಿಫುಲ್ ಸ್ಯಾರಿ. ಇದೆಲ್ಲ ಪ್ರೈಸ್ ರೇಂಜ್ ಹೇಳಿದ್ನಲ್ಲ, ಅಪ್ರಾಕ್ಸಿಮೇಟ್ ಆಗಿ ಇದೆಲ್ಲ ಸೀರೆಗಳನ್ನು ನಿಮಗೆ 5 ಟು 10 ರೇಂಜ್ ಒಳಗಿರೋಂಥದ್ದು. ಇದೊಂದು 8,500 ರೇಂಜಲ್ಲಿ ಬರೋಂಥದ್ದು. ಡಿಫ್ರೆಂಟ್ ಕಲರ್ಸ್ ಬಂದಿದೆ ಇದರಲ್ಲಿ. ಅದು ಬಿಟ್ಟರೆ ಕುತ್ಕೊಂಡ್ಬಿಡೋದು ಬೆಟರ್ ಅಲ್ವಾ ನಾನು? ಸೊ ಈ ಥರ ಚೆಕರ್ಡ್ ಪ್ಯಾಟರ್ನ್ ಬಾರ್ಡರ್ಲೆಸ್ ಇದ್ರಲ್ಲಿ ಬಂದಿದೆ ಸ್ಟಾಕ್ಸ್. ತುಂಬಾ ಕಲರ್ಸ್ ಎಲ್ಲ ಬಂದಿದೆ. ಆ್ಯಂಡ್ ಬಾರ್ಡರ್ಲೆಸ್ ಪ್ಯಾಟರ್ನ್ ಈ ಥರ ಬಂದಿದೆ. ಇದರಲ್ಲೂ ತುಂಬ ಕಲರ್ಸ್ ಬಂದಿದೆ. Small checkered pattern with Bentex borders ಈ ಸ್ಟಾಕ್ ಬಂದಿದೆ. ಇದ್ರಲ್ಲಿ ಫುಲ್ ಕಲರ್ ಸೆಟ್ ಇದೆ. So Bentex border and pastel shades ಇದು ಬಂದಿದೆ. ಇದರಲ್ಲೂ ಸ್ಟಾಕ್ಸ್ ಬಂದಿದೆ. ವಾವ್, ಇದು ನೋಡಿ, ಸಕ್ಕತ್ತಾಗಿದೆ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಕಂಚಿ, ಲೈಟ್ ವೇಟ್ ಅಲ್ಲಿ ಇರೋಂಥದ್ದು. ಅದು ಬಿಟ್ಟರೆ ಬೆಂಟೆಕ್ಸ್ ಬಾರ್ಡರ್ಸ್ ಸಖತ್ ಬೇಡಿಕೆಯಲ್ಲಿದೆ ಡಿಸೈನ್ ಇದು. ಸೊ ಈ ಸಾರಿ ಸ್ಟಾಕ್ ಬಂದಿದೆ. ಸ್ಮಾಲ್ ಬಾರ್ಡರ್ಸ್ ಬಂದಿದೆ. ನಾನು ಸುಮ್ಮನೆ ಒಂದೊಂದು ಮಾತ್ರ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ಇದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಬೆಂಟೆಕ್ಸ್ ಬಾರ್ಡರ್ಸ್. ಇದ್ರಲ್ಲಿ ಕೂಡ ಸ್ಟಾಕ್ಸ್ ಬಂದಿದೆ ಡಿಫ್ರೆಂಟ್ ಡಿಫ್ರೆಂಟ್. ಕತ್ಲಾಗಿದೆ, ನೀವೇ ನೋಡ್ತಿದ್ದೀರಾ ವಿಡಿಯೋ. ಇವಾಗ ಲಾಸ್ಟ್ ಫೈನಲ್ ಶಾಪ್ ಕ್ಲೋಸಿಂಗ್ ಆಗೋಗಿದೆ. ಇವಾಗ ವಿಡಿಯೋ ಮಾಡಿ ನಿಮಗೋಸ್ಕರ ಇಡ್ತಾ ಇದ್ದೀವಿ. ಸೊ ಇದು ಬೆಂಟೆಕ್ಸ್ ಬಾರ್ಡರ್ಸ್. ಇದ್ರಲ್ಲಿ ಕೂಡ ತುಂಬ ಸ್ಟಾಕ್ಸ್ ಬಂದಿದೆ. ಬ್ಯೂಟಿಫುಲ್ ಸ್ಟಾಕ್ಸ್ ಇದೆ ಎಲ್ಲ. ಆ್ಯಂಡ್ ಇದೊಂಥರ ಡಿಸೈನರ್ ಆಗಿ ವರ್ಟಿಕಲ್ ಸ್ಟ್ರೈಪ್ಸ್ ಅಂಡ್ ಬಾರ್ಡರ್ಸ್ ಇರೋ ಅಂಥದ್ದು. ಇದ್ರಲ್ಲಿ ಕೂಡ ಸ್ಟಾಕ್ಸ್ ಬಂದಿದೆ. ಸ್ಮಾಲ್ ಬಾರ್ಡರ್ಸ್ ಇದ್ರಲ್ಲಿ ಕೂಡ ತುಂಬ ಸ್ಟಾಕ್ಸ್ ಬಂದಿದೆ. ಇನ್ನು ಹೊಸದಾಗಿ ಈ ಥರ ಚೆಕ್ಸ್ ಪ್ಲಸ್ ಬಾರ್ಡರ್ ಸ್ಟಾಕ್ ಬಂದಿದೆ. ಸೊ ಇದೆಲ್ಲ ಅಪ್ರಾಕ್ಸಿಮೇಟ್ ಆಗಿ ನಿಮ್ಗೊಂದು 8,500 ರೇಂಜಲ್ಲಿ ಬರೋ ಅಂಥದ್ದು. ಬೆಂಟೆಕ್ಸಲ್ಲಿ ಇನ್ನೂ ಒಂದು ರೀತಿ ಇದೆ. ಸೊ ಈ ಬೆಂಟೆಕ್ಸ್ ಬಾರ್ಡರ್ಸ್, ಬೆಂಟೆಕ್ಸ್ ತುಂಬಾ ಟ್ರೆಂಡಲ್ಲಿರೋದ್ರಿಂದ ಸಖತ್ ಮಾಡಿಸ್ತಾ ಇದ್ದೀವಿ ನಾವು. ಆ್ಯಂಡ್ ಇದು ನೋಡಿ, ಲವ್ಲಿ ಪಿಕಾಕ್ಸ್. ನಾನೊಂದು ಮಸ್ಟರ್ಡ್ ಯೆಲ್ಲೋ ಸೀರೆ ಉಟ್ಕೊಂಡು ಬಂದು ವಿಡಿಯೋ ಮಾಡಿದ್ದೆ ದೀಪಾವಳಿ ಹಬ್ಬಕ್ಕೆ. ತುಂಬ ಜನ ಆ ಥರ ಸೀರೆ ಬೇಕು ಅಂತ ಕೇಳಿದ್ರು. ಪಿಕಾಕ್ ಬಾರ್ಡರ್ದೇ ನಾವು ಉಟ್ಕೊಂಡ್ ಬಂದಿದ್ದು. ಸೊ ಅದೇ ಥರದ್ದು ಮಾಡಿಸಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ. ಇದೆಲ್ಲ ಹೇಳಿದ್ನಲ್ಲ, ಶಾಪ್ ಬಂದರೆ ಮಾತ್ರನೇ ಪರ್ಚೇಸ್ ಮಾಡೋದಕ್ಕಾಗೋದು. ಆ್ಯಂಡ್ ನೆಕ್ಸ್ಟ್ ನಾವು ಪವರ್ಲೂಮ್ ಸಿಲ್ಕ್ಗೆ ಬಂದಿದ್ದೀವಿ. ಇದೆಲ್ಲ ಒಂದು 5-6 ತೌಸಂಡ್ ರೇಂಜಿಗೆ ಬರೋ ಅಂಥದ್ದು. ಇದ್ರಲ್ಲಿ ಕೂಡ ಅಷ್ಟೇ ಬ್ಯೂಟಿಫುಲ್ ಸ್ಟಾಕ್ಸ್ ಬಂದಿದೆ. ರಿಚ್ ಆಗಿ ಕಾಣಿಸುತ್ತೆ, ಬಟ್ ನಿಮಗೆ ಅದು ಅನ್ಸೋದೇ ಇಲ್ಲ ಇದು ಅಂತ. ಅಷ್ಟು ಚೆನ್ನಾಗಿದೆ ಸ್ಟಾಕ್ಸ್ ಇದ್ರಲ್ಲಿ ಬಂದಿರೋದೆಲ್ಲಾನು. ಈ ಥರ ಸ್ಮಾಲ್ ಪ್ಯಾಟರ್ನ್ ಬೇಕಿರೋ ಸ್ಮಾಲ್ ಬಾರ್ಡರ್ ಪ್ಯಾಟರ್ನ್ಸ್ ಕೂಡ ಬಂದಿದೆ. ಈ ಥರ ಫ್ಯಾನ್ಸಿ ಬಾರ್ಡರ್ಸ್. ಇದು ನೋಡಿ, ಸೂಪರ್ ಇದೆ. ಬ್ಲ್ಯಾಕ್ ಅಲ್ಲ, ಬ್ರೌನ್ ಇದು. ಆ್ಯಂಡ್ ಬೆಂಟೆಕ್ಸ್ ಬಾರ್ಡರ್ಸ್ ನೋಡಿದ್ರಲ್ಲ, ಇದು ಇವಾಗ ಹಾಕಿರೋ ಬಾರ್ ಕೋಡ್. ನಾಳೆ ಬೆಳಗ್ಗೆ ಇನ್ನೂ ಸ್ಟಾಕ್ಸ್ ಓಪನ್ ಮಾಡೋದಿದೆ. ಇನ್ನೂ ತುಂಬ ಬಾಕ್ಸಸ್ ಇದೆ ಓಪನ್ ಮಾಡಿ ಬಾರ್ ಕೋಡ್ ಹಾಕೋ ಅಂಥದ್ದು. ಸೊ ಮಿಸ್ ಮಾಡಬೇಡಿ. ನಾಳೆ ಶಾಪ್ ವಿಸಿಟ್ ಮಾಡಿ, ನಿಮಗೆ ಬೇಕಿರೋ ಸಾರಿ, ಇಷ್ಟ ಆಗಿದ್ದ ಸಾರಿನ ಪರ್ಚೇಸ್ ಮಾಡಿ. Thank you.